ನಮಸ್ಕಾರ ವೀಕ್ಷಕರೇ, Chetak TVಗೆ ಸ್ವಾಗತ. ರಾಜ್ಯದಲ್ಲಿ ಈಗಾಗಲೇ SSLC ಫಲಿತಾಂಶ ಬಂದು ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಚಿಕ್ಕೋಡಿ ಪಟ್ಟಣದ ವಿದ್ಯಾರ್ಥಿಗಳು ಕೂಡ ಯಾವುದೇ ರೀತಿ ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ತೋರಿಸಿಕೊಟ್ಟಿದ್ದಾರೆ. ಬನ್ನಿ, ಇವತ್ತು ಯಕ್ಸಂಬಾ ಪಟ್ಟಣದ ಶ್ರೀ ಶಿವಶಂಕರ ಜೊಲ್ಲೆ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾದಂಥ ಕುಮಾರಿ ಪಲ್ಲವಿ ರಾಜು ಮಾಳಿ ಮತ್ತು ಸೂರಜ್ ನೀಲ್ಕಂಠ ನಿಡಗುಂದಿ ಅವರು ಪ್ರಥಮ ಮತ್ತು ತೃತೀಯ ಸ್ಥಾನವನ್ನು ತೆಗೆದುಕೊಂಡಿದ್ದಾರೆ. ಬನ್ನಿ, ಅವರ ಒಂದು ವಿದ್ಯಾಭ್ಯಾಸ ಮತ್ತು ಅವರ ಸ್ಕೂಲ್ನ ಮ್ಯಾನೇಜ್ಮೆಂಟ್ ಯಾವ ಥರ ಇತ್ತು, ಅವರಿಗೆ ಯಾವ ಥರ ಪ್ರೋತ್ಸಾಹ ನೀಡಿತ್ತು ಅಂತ ಖುದ್ದು ಅವರ ಬಾಯಲ್ಲಿ ಕೇಳೋಣ ಬನ್ನಿ.
ರಾಜ್ಯದಲ್ಲಿ ಈಗಲೇ SSLC ಫಲಿತಾಂಶ ಬಂದು ಎಲ್ಲೆಡೆ ಸದ್ದು ಮಾಡುತ್ತಿದೆ. ಅದೇ ರೀತಿಯಾಗಿ ನಮ್ಮ ಚಿಕ್ಕೋಡಿಯ ವಿದ್ಯಾರ್ಥಿಗಳು ಯಾವುದಕ್ಕೂ ಕಮ್ಮಿ ಇಲ್ಲ ಎಂದು ತೋರಿಸಿಕೊಟ್ಟಿದ್ದಾರೆ. ಹಾಗೆಯೇ ಯಕ್ಸಂಬಾ ಪಟ್ಟಣದ ಶಿವಶಂಕರ ಜೊಲ್ಲೆ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಕೂಡ ತಮ್ಮ ಸಾಧನೆಯನ್ನು ಎತ್ತಿ ತೋರಿಸಿದ್ದಾರೆ. ಅದರಂತೆಯೇ ಕುಮಾರಿ ಪಲ್ಲವಿ ರಾಜು ಮಾಳಿಯವರು 625ಕ್ಕೆ 603 ಅಂಕ ಪಡೆದು ಶಾಲೆಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಟ್ಟಿದ್ದಾರೆ. ಹಾಗೆ ಇನ್ನೋರ್ವ ವಿದ್ಯಾರ್ಥಿ ಸೂರಜ್ ನೀಲಕಂಠ ನಿಡಗುಂದಿ ಅವರು 625ಕ್ಕೆ 591 ಅಂಕಗಳನ್ನು ಪಡೆದು ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ.
ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರಿ. ಎಲ್ಲ ಸಬ್ಜೆಕ್ಟ್ ಟೀಚರ್ಸು, ಪ್ರಿನ್ಸಿಪಲ್ ತುಂಬ ಸಪೋರ್ಟ್ ಮಾಡಿದ್ರಿ. ಪೇರೆಂಟ್ಸು ಅಷ್ಟೇ ಸಪೋರ್ಟ್ ಮಾಡಿದ್ರಿ. ನಾವು ಯಾವಾಗ ಡಿಮೋಟಿವೇಟ್ ಆದಾಗ ಮೋಟಿವೇಟ್ ಮಾಡಿ ನಮ್ಮನ್ನು ಸ್ಫೂರ್ತಿ ತುಂಬಿದ್ರಿ. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು.
ನಿಮ್ಮ ತಂದೆ ಏನು ಕೆಲಸ ಮಾಡ್ತಾರೆ?
ನಮ್ಮ ತಂದೆ ರೈತರು.
ರೈತ.
ಹಾಂ.
ನಿಮ್ಮ ತಂದೆ ತಾಯಿಯವರು ಯಾವ ಥರ ನಿಮ್ಗೆ ಪ್ರೋತ್ಸಾಹ ಕೊಟ್ಟರು?
ಯಾವತ್ತೂ ನಾನು ಸ್ಟಡಿ ಮಟೀರಿಯಲ್ ಇದು ಬೇಕಂದಾಗ ಯಾವತ್ತೂ ಲೇಟ್ ಮಾಡಲಿಲ್ಲ. ಎಲ್ಲ ಅವಾಗ ಅವಾಗ ತಂದು ಕೊಟ್ಟರು. ಟೈಮ್ ಟೈಮ್ಗೆ ಯಾವಾಗೂ ಲೇಟ್ ಮಾಡಲಿಲ್ಲ. ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರಿ. ಅಣ್ಣಂದಿರು ಅಷ್ಟೇ ಸಪೋರ್ಟ್.
ಸೊ ವೀಕ್ಷಕರೇ, ಪಲ್ಲವಿ ಮಾಳಿ ಅವರ ತಂದೆಯಾದಂಥ ರಾಜು ಮಾಳಿ ಅವರು ನಮ್ಮ ಜೊತೆಗಿದ್ದಾರೆ. ಈಗ ಅವರ ಮಗಳು ಪ್ರಥಮ ಸ್ಥಾನವನ್ನು ತೆಗೆದುಕೊಂಡ ಇದರ ಬಗ್ಗೆ ಅವರ ತಂದೆಯವರ ಅಭಿಪ್ರಾಯ ಯಾವ ಥರ ಇದೆ, ಅವರು ಯಾವ ಥರ ಪ್ರೋತ್ಸಾಹ ಕೊಡ್ತಾ ಇದ್ರು ಅಂತ ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಈಗ ನಿಮ್ಮ ಮಗಳು ಪ್ರಥಮ ಸ್ಥಾನವನ್ನು ತೆಗೆದುಕೊಂಡು ನಿಮ್ಮ ಒಂದು ಹೆಮ್ಮೆಯ ವಿಷಯ ಐತಿ. ನಿಮ್ಮ ಮಗಳಿಗೆ ನೀವು ಯಾವ ಥರ ಒಂದು ಸಪೋರ್ಟ್ ಆಗಿ ಯಾವ ಥರ ನಿಂತಿದ್ರಿ ನಿಮ್ಮ ಮಗಳಿಗೆ?
ಹ್ಞೂ ಸರ್. ಇಲ್ಲ ಸರ್, ಈಗ ಅಭ್ಯಾಸ.
SSLC ಫಲಿತಾಂಶದಲ್ಲಿ ನಾನು 625ಕ್ಕೆ 591 ಅಂಕ ಪಡೆದು 94% ಮಾಡಿದ್ದೀನಿ. ಶಾಲೆಗೆ ತೃತೀಯ ಬಂದಿದ್ದಕ್ಕೆ ಬಹಳ ಸಂತೋಷ, ಬಹಳ ಖುಷಿಯಾಗತೈತಿ. ಅದಕ್ಕೆ ನಾ ಎಲ್ಲ ನಮ್ಮ ಶಾಲೆಯ ಶಿಕ್ಷಕರಾಗಲಿ, ಹಾಗೆಯೇ ಮನೆಯಲ್ಲಿ ತಂದೆ ತಾಯಿ ಎಲ್ಲರಿಗೂ ಈ ಮೂಲಕ ಧನ್ಯವಾದ ತಿಳಿಸ್ತೀನಿ. ತುಂಬ ಖುಷಿಯಾಗಿದೆ ಶಾಲೆಗೆ ಥರ್ಡ್ ರ್ಯಾಂಕ್ ಬಂದಕ್ಕೆ. ಅದಕ್ಕೆ ನಮ್ಮ ಮನೆಯಲ್ಲಿ ನಮ್ಮ ಎಲ್ಲ ಅಣ್ಣಗಳಾಗಲಿ ಅಥವಾ ಮನೆಯಲ್ಲಿ ಎಲ್ಲ ಅಂಕಲ್ ಆಗಲಿ, ಆಂಟಿ ಆಗಲಿ, ಎಲ್ಲರಿಗೂ.
ಸರ್, ತಮ್ಮ ಮಗ ಶಾಲೆಗೆ ತೃತೀಯ ಸ್ಥಾನವನ್ನು ತೆಗೆದುಕೊಂಡಿದ್ದಾರೆ. ತಾವೆಲ್ಲ ಹೆಮ್ಮೆ ಪಡುವಂಥ ವಿಷಯ ಐತಿ. ತಮ್ಮ ಮಗನಿಗೆ ನೀವು ವಿದ್ಯಾಭ್ಯಾಸದಲ್ಲಿ ಯಾವ ಥರ ಒಂದು ಪ್ರೋತ್ಸಾಹ ಕೊಡ್ತಿದ್ರಿ ಅಂತ?
ಈಗ ಥರ್ಡ್ ರ್ಯಾಂಕ್ ತೊಗೊಂಡದಕ್ಕೆ ಭಾಳ ಖುಷಿ ಆಗೈತೆ ನಮ್ಗೆ. ಮತ್ತು ನಾವು ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟಿದ್ವಿ. ಯಾಕಂದ್ರೆ ಮುಂದೆ ಹಿಂದೆ ಮೊದಲು ಹೆಂಗೆ ನಾವು ನಮ್ಮ ಅಣ್ಣನ ಹುಡುಗರಿಗೆ ಸಪೋರ್ಟ್ ಕೊಟ್ಟಿದ್ವಲ್ಲ, ಹಂಗೆ ಅದೇ ರೀತಿ ಸಪೋರ್ಟ್ ಕೊಟ್ಟಿದ್ವಿ. ನಮ್ಮ ಅಣ್ಣನ ಹುಡುಗರು ಭೀ ಈಗ ಫಸ್ಟ್.